ನಮಸ್ಕಾರ ಸ್ನೇಹಿತರೆ, ram ಹಾಗೂ ಹನುಮರ ಭೇಟಿಯಾದ ಸ್ಥಳ ಯಾವುದು ಗೊತ್ತಾ? ಈ ದೇವರನ್ನ ಶೀಘ್ರ ಫಲವನ್ನ ನೀಡುವ ಹಾಗೂ ಮಾತನಾಡುವ ದೇವರು ಎಂದು ಕರೆಯಲಾಗುತ್ತದೆ. ವರ್ಷದಲ್ಲಿ ಒಮ್ಮೆ ತುಂಗಭದ್ರೆ ಹನುಮನ ಪಾದವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಿ ಮುಂದೆ ಸಾಗುತ್ತಾಳೆ. ಈ ದೇವಸ್ಥಾನವನ್ನ ಜನಮೇಜಯರಾಯ ಸ್ಥಾಪಿಸಿದ ಎಂದು ಹೇಳಲಾಗುತ್ತದೆ. ಸುಮಾರು ಸಾವಿರ ವರ್ಷಗಳ ಇತಿಹಾಸವಿದೆ ಈ ದೇವಸ್ಥಾನಕ್ಕೆ. ಈ ಆಂಜನೇಯನನ್ನ ಮೂರರಿಂದ ಐದು ತುಂಡುಗಳನ್ನಾಗಿ ಮಾಡಿ ಹಾಕಲಾಗಿತ್ತು. ಒಬ್ಬರ ಕನಸಲ್ಲಿ ಬಂದು ನನ್ನನ್ನ ಪುನಃ ಸ್ಥಾಪಿಸು ಎಂದು ಆಂಜನೇಯ ಆಜ್ಞೆಯನ್ನ ನೀಡುತ್ತಾನೆ. ಹಾಗಾದರೆ ಆ ಕ್ಷೇತ್ರ ಯಾವುದು? ಆ ಕ್ಷೇತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಇದು ಆಂಜನೇಯ ಹಾಗೂ ram ಲಕ್ಷ್ಮಣ ಭೇಟಿಯಾದ ಮೊದಲ ಸ್ಥಳವೆಂದು ಹೇಳಲಾಗುತ್ತದೆ. ಹಾಗಾಗಿ ಈ ಹನುಮ ತುಂಬಾ ಜಾಗೃತವಾಗಿದ್ದು ಇವರನ್ನ ನಂಬಿ ಬಂದ ಜನರಿಗೆ ತನ್ನ ಅಭಯವನ್ನ ನೀಡಿ ಅವರಿಗೆ ರಕ್ಷಣೆಯನ್ನ ನೀಡುವ ದೇವರು ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರವು ತುಂಗಭದ್ರಾ ನದಿಯ ದಡದಲ್ಲಿ ಇದೆ. ಇಲ್ಲಿ ವರ್ಷದಲ್ಲಿ ಒಮ್ಮೆ ತುಂಗಭದ್ರೆ ಹನುಮನ ಪಾದವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಿ ಮುಂದೆ ಸಾಗುತ್ತಾಳೆ. ಅದುವೇ madalagatta. ಹಡಗಲಿ ತಾಲೂಕಿನ vijayanagar ಜಿಲ್ಲೆಯಲ್ಲಿದೆ. ಇಲ್ಲಿ ಮಕ್ಕಳಿಲ್ಲದವರಿಗೆ ಸಂತಾನವನ್ನ ಕರುಣಿಸುವ ಮಹಾಮಹಿಮ ಈ ಹನುಮ. ಉದ್ಯೋಗವಿಲ್ಲದ ಜನರಲ್ಲಿ ಆತ್ಮಸ್ಥೈರ್ಯವನ್ನ ತುಂಬಿ ಕೆಲಸವನ್ನ ನೀಡುವ ಕರುಣಾಮಯಿ. ಜೀವನದಲ್ಲಿ ದಿಕ್ಕೇ ತೋಚದೆ ಇರುವವರ ಜೀವನದಲ್ಲಿ ಆಶಾಕಿರಣವನ್ನ ಮೂಡಿಸುವ ಮಹಾಚಿಲುಮೆ ಈ ಹನುಮ. ಈ ಕ್ಷೇತ್ರವು ತುಂಗಭದ್ರದ ನದಿಯ ದಡದಲ್ಲಿದ್ದು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ಜನಮೇಜಯ ರಾಜ ಈ ಮೂರ್ತಿಯನ್ನ ಸ್ಥಾಪಿಸಿದರು ಎಂದು ಹೇಳಲಾಗುತ್ತೆ. ನಂತರ ಈ ಮೂರ್ತಿಯನ್ನ ತುಂಗಭದ್ರಾ ನದಿಯಲ್ಲಿ ಮೂರರಿಂದ ಐದು ತುಂಡುಗಳನ್ನಾಗಿ ಮಾಡಿ ಹಾಕಲಾಗಿತ್ತು ಎಂದು ಹೇಳುತ್ತಾರೆ. ನಂತರ vijayanagar ಕಾಲದ ಆಡಳಿತಾವಧಿಯಲ್ಲಿ ವ್ಯಾಸರಾಯರ ಕನಸಿನಲ್ಲಿ ನಾನು ನೀರಿನಲ್ಲಿ ಮುಳುಗಿರುವೆ, ನನ್ನ ಹೊರತೆಗೆಯಿರಿ ಎಂದು ವ್ಯಾಸರಾಯರಿಗೆ ಅಪ್ಪಣೆಯನ್ನ ಮಾಡುತ್ತಾರೆ. ಅದರಂತೆ ರಾಯರು ನದಿಯ ದಡದಲ್ಲಿ ನಿನ್ನನ್ನು ಹುಡುಕುವುದಾದರೂ ಹೇಗೆ ಎಂದಾಗ, ನಿಮಗೆ ನಾನು ಬೆಂಕಿಯ ಉಂಡೆಯಾಗಿ ಕಾಣಿಸುವೆ, ಆ ಉಂಡೆಗಳನ್ನು ನೀವು ನದಿಯಿಂದ ಹೊರತೆಗೆದು ನನ್ನನ್ನು ಪುನಃ ಪ್ರತಿಷ್ಠಾಪಿಸಿ ಎಂದು ಹೇಳಿದರಂತೆ. ಅದರಂತೆ ವ್ಯಾಸರಾಯರು ನದಿಯಲ್ಲಿ ಕಾಣಿಸಿಕೊಂಡ ಬೆಂಕಿಯ ಉಂಡೆಗಳನ್ನು ತೆಗೆದುಕೊಂಡು ಅದನ್ನು ಪುನಃ ಪ್ರತಿಷ್ಠಾಪಿಸಿದರಂತೆ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾನ್ ಅಜಾಡ್ಯಂ ವಾಕ್ಪಟತ್ವಂಚ ಹನುಮ ಸ್ಮರಣಾತ್ ಭವೇತ್. ಈ ಸ್ಥಳ ಮದಲಗಟ್ಟಿ ಅಂತೇಳಿ, ಅಂದರೆ ರಾಮದೇವರು ಸೀತಾನ ಹುಡ್ಕೊಂಡು ಬಂದಿರೋಂಥ ಜಾಗದಲ್ಲಿ ತುಂಗಭದ್ರಾ ನದಿ ಈ ಸ್ಥಳದಲ್ಲೇ ದಾಟಿ ಇಲ್ಲಿ ಮೊದಲು ಪ್ರಾಣದೇವರನ್ನ ಅಂದರೆ ಹನುಮಂತ ದೇವರನ್ನ ಭೇಟಿ ಮಾಡಿದಂಥ ಸ್ಥಳ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ನೋಡ್ಬೋದು ಅಲ್ಲಿ ಕಲ್ಲುಗಳು ಕಾಣ್ತಾ ಇದೆ. ಆ ಸ್ಥಳನೇ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಸ ಸೇತುವೆ ಥರ ಇತ್ತು. ಅಲ್ಲಿಂದನೇ ಪ್ರಾಣದೇವರು ನರ ರಾಮದೇವರು ಈ ಈ ತುಂಗಭದ್ರಾ ನದಿ ದಾಟಿ ಈ ಸ್ಥಳಕ್ಕೆ ಬಂದಿದ್ದು. ಇಲ್ಲಿಂದ ಮುಂದೆ ಹಂಪಿಗೆ ಹೋಗ್ತಾರೆ. ಇಲ್ಲಿ ಪ್ರಾಣದೇವರು ಪ್ರತಿಷ್ಠಾಪನೆ ಮಾಡಿರೋದು ಜನಮೇಜಯ ಅಂಥೇಳಿ ರಾಜರು. ಅದಾದಮೇಲೆ ಕಾಲಾನುಕಾಲಕ್ಕೆ ಮೊಘಲರ ಆಳ್ವಿಕೆ ಬಂದಾಗ ದೇವ್ರನ್ನ ಒಡೆದು ನದಿನಲ್ಲಿ ಹಾಕಿರ್ತಾರೆ. ಅದು ಐದು ಐದು ತುಂಡುಗಳಾಗಿ ನದಿನಲ್ಲಿ ಬಿದ್ದಿರುತ್ತೆ. ವ್ಯಾಸರಾಜರು ಅಂದರೆ vijayanagar ದ ರಾಜಗುರುಗಳು ವ್ಯಾಸರಾಜರು ಇಲ್ಲಿ ಬಂದಾಗ ನಾವಿಲ್ಲಿ ನದಿನಲ್ಲಿ ನಾವಿದ್ದೀವಿ, ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಾಗ ಹೆಂಗೆ ಹೇಗೆ ಹುಡ್ಕೋದು ಅಂದಾಗ ನದಿನಲ್ಲೇ ಐದು ಕಡೆ ಬೆಂಕಿ ಸಿಗುತ್ತೆ. ಆ ಎಲ್ಲಿ ಬೆಂಕಿ ಸಿಗುತ್ತೋ ಅಲ್ಲಿ ನಾನು ಒಂದು ಪೀಸ್ಗಳಿದೆ ಅಂತ ಹೇಳಿದಾಗ ಅಲ್ಲಿಂದ ಪ್ರಾಣದೇವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಲವತ್ತೆಂಟು ದಿನ ಪೂಜೆ ಮಾಡಿದ್ಮೇಲೆ ಎಲ್ಲ ಪೂಜೆಗೆ ಅನುಕೂಲ ಮಾಡಿಕೊಡ್ತಾರೆ. ಅದೇ ಈ ಸ್ಥಳದ ಮಹಿಮೆ.
ವಿಶೇಷತೆ ಏನಾದರೂ ಭಕ್ತರಿಗೆ ಯಾವ ಥರದ ಅನುಕೂಲತೆಗಳಾಗುತ್ತೆ, ಭಕ್ತರು ಬೇಡ್ಕೊಂಡ್ರ ಪರಿಹಾರಕ್ಕೆ ಏನಾದರೂ ಇಲ್ಲಿ ವಿಶೇಷತವಾಗಿ ಏನಾದರೂ?
ಇಲ್ಲಿ ಭಕ್ತರು ಜಾಸ್ತಿ ಇಲ್ಲಿ ದೀಡ್ ನಮಸ್ಕಾರ ಅಂತೇಳಿ ಮಾಡ್ತಾರೆ. ಅಂದರೆ ಸುಮಾರು ಜನ ನೋಡಿರ್ಬೋದು ನೀವು, ನದಿನಲ್ಲಿ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆನಲ್ಲಿ ಬಂದು ಹೆಜ್ಜೆ ನಮಸ್ಕಾರ ಅಥವಾ ದೀಡ್ ನಮಸ್ಕಾರ ಮಾಡಿ ಮಾಡೋದ್ರಿಂದ ಅವ್ರಿಗೆ ಅಂದ್ಕೊಂಡಿದ್ದ ಫಲ ಎಲ್ಲ ಸಿಗುತ್ತೆ ಅಂತೇಳಿ ಈ ಸ್ಥಳದ ವಿಶೇಷ.
ಈ ವಿಗ್ರಹವು ಆರು ಅಡಿ ಎತ್ತರ, ಮೂರು ಅಡಿ ಅಗಲವಿದೆ. ರಾಮನು ಹನುಮನನ್ನ ಮೊದಲು ಭೇಟಿಯಾದ ಸ್ಥಳ ಆಗಿರುವುದರಿಂದ ಮೊದಲ ಭೇಟಿ ಎಂದು ಹೇಳಲಾಗುತ್ತೆ. ಮುಂದೆ ಇದು ಮೊದಲ ಪೇಟೆ ಎಂದು ಆಯಿತು. ನಂತರದಲ್ಲಿ ಪ್ರಸ್ತುತ ಮದಲಘಟ್ಟ ಅಥವಾ ಮದಲಘಟ್ಟ ಎಂದು ಇದನ್ನ ಕರೆಯಲಾಗುತ್ತಿದೆ.
ತ್ರೇತಾಯುಗದಲ್ಲಿ ಶ್ರೀರಾಮ ರಾಮಾಯಣ ನಡೆದಂಥ ಸಂದರ್ಭ. ತ್ರೇತಾಯುಗದ ಅಂತಂದರೆ ಯಾವಾಗ ರಾಮಾಯಣ ನಡೀತೋ ಶ್ರೀರಾಮ ದೇವರು ಅಯೋಧ್ಯೆಯಿಂದ ಯಾರು ಲಂಕಾಧೀಶನಾಗಿರ್ತಕ್ಕಂಥ ರಾವಣ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಲಂಕೆಗೆ ಹೋದಾಗ ಅದನ್ನ ಹುಡುಕುವಂಥ ಸಂದರ್ಭದಲ್ಲಿ ವಾಲಿ ಸುಗ್ರೀವರ ಸಮೇತ ಈ ಪ್ರದೇಶಕ್ಕೆ ಬಂದಾಗ ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮ ದೇವರು ಈ ಸ್ಥಳದಲ್ಲಿ ಭೇಟಿಯಾಗಿರ್ತಕ್ಕಂಥ ಸ್ಥಳಕ್ಕೆ ಭೇಟಿಯಾಗಿರೋದು. ಅದಕ್ಕೆ ಅದರ ಮೊದಲ ಭೇಟಿ ಅನ್ನೋ ಒಂದು ಮೂಲ ಹೆಸರು ಈ ಗ್ರಾಮಕ್ಕೆ ಇತ್ತು. ಈಗ ತದನಂತರ ಆ ಜನರ ಬಾಯಲ್ಲಿ ಮೊದಲ ಘಟ್ಟ ಅನ್ನೋ ಎಂಬ ಹೆಸರನ್ನು ನಾಮಕರಣನ ಹೊಂದಿದೆ. ಈ ಮೂಲತವಾಗಿ ಈ ಆಂಜ ದೇವಸ್ಥಾನ ಹುಟ್ಟಿರೋದು ಯಾವಾಗಂದರೆ ಪಾಂಡವರ ಏನು ನಾವು ಮಹಾಭಾರತದ ಅರ್ಜುನನಾಗಿರ್ತಕ್ಕಂಥ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ ರಾಜ, ಪರೀಕ್ಷಿತ ರಾಜನ ಮಗ ಜನಮೇಜಯ ರಾಜ. ಹೀಗೆ ಪಾರಂಪರಿಕವಾಗಿ ಏನು ಪಾಂಡವರ ವಂಶಸ್ಥರು ಏನದಾರಲ್ಲ, ಅವಾಗ ಜನಮೇಜಯ ರಾಜ ಈ ದೇವಸ್ಥಾನ ದೇವ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ ಅಂತ ಆ ಹಿಂದಿನ ಹಿರಿಯರು ನಮಗೆ ಹೇಳ್ಕೊಂತ ಬಂದಿದ್ರು. ಜನಮೇಜಯ ರಾಜನಿಗೆ ಆ ಆ ವಿಮುಕ್ತ ಶಾಪ ವಿಮುಕ್ತಗೊಳಿಸ್ಲಿಕ್ಕೆ ಆ ಜಯ ಜನಮೇಜಯ ರಾಜ ಈ ಪ್ರಪಂಚದಾದ್ಯಂತ ಏನೋ karnataka ದ ನನಗೆ ಅದು ಮಾಹಿತಿ ಪ ಕರೆಕ್ಟಾಗಿ ಗೊತ್ತಿಲ್ಲ, ಏಳ್ನೂರ ಮೂವತ್ತೆರಡು ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ ಅನ್ನೋ ಒಂದು ಐತಿಹ್ಯ ಮುಂದುವರೆದಿದೆ.
ಹಾಗಾಗಿ ಪ್ರಸ್ತುತ ಇದನ್ನು madalagatta ಎಂದು ಕರೆಯಲಾಗುತ್ತಿದೆ. ವಾಸಿಯಾಗದ ರೋಗಗಳಿಂದ ಮುಕ್ತಿಯನ್ನು ನೀಡುವಂತಹ ದೇವರು ಎಂದು ಹೇಳಲಾಗುತ್ತೆ. ಸಂತಾನವನ್ನು ಕರುಣಿಸುವ ಮಹಾಮಾಯಿ, ಉದ್ಯೋಗವಿಲ್ಲದ ಜನರಿಗೆ ಕೆಲಸವನ್ನು ನೀಡುವ ದೇವರು ಎಂದು ಹೇಳಲಾಗುತ್ತೆ. ಈ ಹನುಮನನ್ನ ಮಾತನಾಡುವ ದೇವರು ಎಂತಲೂ ಕರೆಯಲಾಗುತ್ತದೆ. ಭಕ್ತರು ಬೇಡಿದ ವರಗಳನ್ನು ನೀಡುವ ದೇವರು ಎಂದು ಜನರು ಹೇಳುತ್ತಾರೆ. ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.